Guys, welcome back. ನಮ್ಮ ರೇಂಜಿಗೆ ಆಟೋನೆ.
ನೆಕ್ಸ್ಟ್ ಮಂತ್ ಎಕ್ಸಾಮ್ ಇದೆ, ಕಾಲೇಜ್ ಮಾಡ್ಕೊಂಡು
Time to take it out. Guys, welcome back my YouTube channel. ಇವತ್ತು ನಾನು ಮತ್ತು ನಮ್ಮ ಅಕ್ಕ ಅವರು college ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಕ್ಯಾಬ್ ಕೂಡ ಬುಕ್ ಆಗಿದೆ. ಇನ್ನೇನು ಅವ್ರು ಬಂದು ಸತ್ಯನೂ ಹೊರಡಬೇಕು. ಹೋಗ್ತಾ ಹೋಗ್ತಾ ಹಂಗೆ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತೀನಿ, ಬನ್ನಿ ಗೈಸ್. ಸೊ ಇವಾಗ ತಾನೇ ಕ್ಯಾಬ್ ಬಂದಿದೆ, ಹೋಗ್ಬೇಕು. ಮೀನ್ಸ್ ಕ್ಯಾಬೆಲ್ಲ ಆಟೋ, ನಮ್ಮ ರೇಂಜಿಗೆ ಆಟೋನೇ. ಕ್ಯಾಬಲ್ಲೆಲ್ಲ ಕರ್ಕೊಂಡು ಹೋಗಲ್ಲ, ಬನ್ನಿ ಹೋಗೋಣ. ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ಇವಾಗ.
ಹೋಗೋದೇ ಆಯ್ತು, ನೀನು ಹೋಗ್ತಾ ಇರೋದೇ ಫ್ರೆಂಡ್ಸ್, ಹೋಗ್ತಾ ಇರೋದೇ ಫ್ರೆಂಡ್ಸ್ ಅಂತ ಸ್ವಲ್ಪ
ಸೊ ಯಾ ಇವಾಗ ನಾವು ನಮ್ಮ ಮನೆಯಿಂದ ಜಾಲಹಳ್ಳಿ ಕ್ರಾಸ್ ಹೋಗ್ಬೇಕು. ಹಾರ್ಡ್ಲಿ ಟ್ವೆಂಟಿ ಫೈವ್ ಕಿಲೋಮೀಟರ್ ಬರೇ ಹೋಗ್ತಾನೆ. ನಮ್ಮ ಬರೋಕ್ಕೆ ಅರೌಂಡ್ ಫಿಫ್ಟಿ ಕಿಲೋಮೀಟರ್ ಆಗುತ್ತೆ. ಸೊ ಬನ್ನಿ ತೋರಿಸ್ತೀನಿ. ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು.
ರೋ ಪಾಪ ಯಾರು ರೋಟೇ ಗೊತ್ತಿಲ್ಲ, ಬನ್ನಿ ತೋರಿಸ್ತಾರೆ.
ನಾನು ಫಸ್ಟ್ ಓಸ್ಟಿ ಹೋಗಿದ್ದೆ, ಬ್ರಾಂಚ್ ಅದು ಚೇಂಜ್ ಆಗಿತ್ತೇನೋ ಸಮಥಿಂಗು, ಜಾಲಹಳ್ಳಿಗೆ ಹಾಕ್ಬಿಟ್ಟವ್ರೆ ನಮ್ಮ.
ನಾನು ಒಂದ್ ಪ್ರಶ್ನೆ ಕೊಡ್ತೀನಿ, ಒಂದು ವರ್ಷ ಆಯ್ತು ನೀನು ಅಡ್ಮಿಷನ್ ಆಗಿ, ಅಟ್ಲೀಸ್ಟ್ ಅದ್ರ ಬಗ್ಗೆ ಅದ್ರ ಸೆಂಟರ್ ಯಾವ್ದು, ಯಾವ ಕೋರ್ಸ್ ತಗೊಂಡಿದ್ದಿ, ಎಕ್ಸಾಂಪಲ್ ನೆಕ್ಸ್ಟ್ ಮಂತ್ ಎಕ್ಸಾಮ್ ಇದೆ, ಕಾಲೇಜ್ ಮಾಡ್ಕೊಂಡು
ಸೊ ಯಾ ಇವಾಗ ತಾನೇ ಹಿಡಿದ್ರಿ, ಹಿಡ್ಬಿಟ್ಟು college ಹೋಗ್ತಾ ಇದೀವಿ ಎಲ್ಲಿದೆ ಅಂತ. ಸೊ ಸುಮ್ಮನೆ ಆರುನೂರು ರೂಪಾಯಿ ಕೊಟ್ರಿ ಆಟೋಗೆ. ಅಲ್ಲಿ ತೋರಿಸಿದೆ ಒಂದು ಪ್ರೈಸು, ಅಲ್ಲಿ ಇದ್ದಿದೆ ಒಂದು ಪ್ರೈಸು. ಸೊ ಆದರೆ college ಒಳಗಡೆ ವಿಡಿಯೋ ಮಾಡ್ತೀನಿ, ಈಚೆ ಕಡೆ ತೋರಿಸ್ತೀನಿ ಹೆಂಗಿದೆ ಅಂತ. ಸೊ ಯಾ ಹೋಗ್ತಾಯಿದ್ದೀವಿ, ಸುಸ್ತಾಗ್ಬಿಟ್ಟೈತೆ.
ಸೊ ಫೈನಲ್ ಆಗಿ ಕ್ಯಾಂಪಸ್ ಒಳಗಡೆ ಎಂಟ್ರಿ ಆದರೆ ಇಲ್ಲಿ ಅಸೈನ್ಮೆಂಟ್ ಸಬ್ಮಿಟ್ ಮಾಡಬೇಕಾಗಿತ್ತು. ಅಸೈನ್ಮೆಂಟ್ ಸಬ್ಮಿಟ್ ಮಾಡಿಬಿಟ್ಟು ಹಾಗೆ ಕ್ಯಾಂಪಸ್ ಒಂದು ರೌಂಡ್ ಹೊಡ್ಕೊಂಡು ಇನ್ನೇನು ಮಾಡೋದು ಅಂತ ಮನೆಗೆ ಹೋಗ್ತಾ ಇದ್ದೀವಿ guys. And one more thing, ತುಂಬ ಜನ ಕೇಳ್ತೀರಾ ಸಿಸ್ ನೀವೆಲ್ಲ ಓದ್ತಾ ಇರೋದು, ಏನು ಮಾಡ್ತಾ ಇದ್ದೀರಾ ಅಂತ. ಆ್ಯಕ್ಚುಲಿ ಲೈಕ್ ನಾವು ಆನ್ಲೈನ್ ಥ್ರೂ ನಾವು ಓದ್ತಾ ಇರೋದು, ಕೆಲಸ ಮಾಡಿಕೊಂಡೇ ಲೈಕ್ ನಮ್ಮ ಗ್ರ್ಯಾಜುಯೇಷನ್ನ ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದೇ ಥರ ನಿಮ್ಗೆ ಇನ್ಫಾರ್ಮೇಷನ್ಸ್ ಏನಾದರೂ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ನಾವು ಕಂಪ್ಲೀಟಾಗಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀವಿ, ನಿಮಗೂ ಹೆಲ್ಪ್ಫುಲ್ ಆಗುತ್ತೆ.
ಸೊ ಗೈಸ್ ಎಲ್ಲ ಮುಗಿಸ್ಕೊಂಡು ಪ್ರೇಕ್ಷಾ ಮನೆಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಸ್ವೀಟ್ ಆಗಿದೆ ಯಪ್ಪ ದೇವ. ಸೊ ಯಾ ಪ್ರೇಕ್ಷಾ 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 ಹಾಯ್ ಅಣ್ಣ. ಸೊ ಯಾ ಇವಾಗ ಇಲ್ಲಿ ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ರಿಟರ್ನ್ ಟು ಹೋಮ್ ಅಲ್ಲ.
ಹಾಕ್ಬಿಟ್ಬಿಡು ಅವಳಿಗೆ. ನಂಗೆ ಏ ಏ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಎಮ್ಮೆ ತರ ಕಿರಿಸ್ತಾಳೆ. ಹಾಯ್ ಮಾಡು. ಬಾಯ್ ಬಾಯ್. ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಹೋಯ್ತು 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 ಹೋಯ್ತು. ಜೋ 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 ಜೋ.
A few minutes later.
Happy birthday to you, Kalpa, in advance. Happy birthday to you.
So ನಾವಿಲ್ಲಿ ರಿಟರ್ನ್ ಟು ಹೋಮ್, ಲೈಕ್ ಮನೆಗೆ ಬರ್ತಾಯಿದ್ದೀವಿ. ಸೊ ಸ್ವಲ್ಪ ಕಷ್ಟ ಆಯಿತು ಬಿಟ್ಬಿಟ್ಟು ಬರೋಕ್ಕೆ, ಬಟ್ it's okay fine ಅಂತ ಹೇಳ್ಬಿಟ್ಟು ಲೈಕ್ ಮೂವ್ ಆನ್ ಆಗಿ ನಮ್ಮ ಮನೆಗೆ ಬಂದ್ರಿ. ಸಿಕ್ಕಾಪಟ್ಟೆ ಮಳೆ ಗೈಸ್.
ಸೊ ನಾನಿವಾಗ ಮಳೆ ಬರ್ತೈತಲ್ಲ, ಸೊ ಬಜ್ಜಿ ತಿನ್ಬೇಕನ್ನಿಸ್ತು. ಸೊ ಅದಕ್ಕೋಸ್ಕರ ಇವಾಗ ಓಡೋಗಿ ಬಜ್ಜಿ ತಗೊ ಬಜ್ಜಿ ಮೆಣಸಿನ್ಕಾಯಿ ತೊಗೊಂಬಂದು ಮೆಣಸಿನ್ಕಾಯಿ ಕಟ್ ಮಾಡ್ತಾಯಿದ್ರೆ, ನಮ್ಮ ಮನೇಲಿ ಸ್ಪೆಷಲ್ ಗೆಸ್ಟ್ ಏನೇ ಕಟ್ ಮಾಡಿದ್ರು ಏನೇ ಮಾಡಿದ್ರು ಇಲ್ಲೊಬ್ರು ಇರ್ತಾರೆ ನೋಡಿ, ಏನೇ ಪ್ರತಿಯೊಂದು ತಿಂದರು ಪ್ರತಿಯೊಂದು ಕಟ್ ಮಾಡಿದ್ರು ಅವ್ರಿಗೆ ಬೇಕೇ ಬೇಕು ಅಲ್ಲ, ಅವ್ರಿಗೆ ಬೇಕೇ ಬೇಕು. ಆ್ಯಂಡ್ ಈ ಸೌಂಡ್ ಎಲ್ಲಿಂದ ಬರ್ತಾಯಿದೆ ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ, ಸೊ ಯಾ ತೋರಿಸ್ತೀನಿ ಇರಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಸೊ ಇವರು ಅವ್ರ ಆಯುರ್ವೇದಿಕ್ ಆಯಿಲ್ನ ತಲೆಗೆ ಅಪ್ಲೈ ಮಾಡಿಕೊಂಡು ಈ ಕಾರ್ಟೂನ್ ನೋಡ್ತಾರೆ. ನಮ್ಮ ಮನೇಲಿ ಯಾವಾಗೂ ಈ ಕಾರ್ಟೂನ್ ನೋಡ್ತಾ ಇರುತ್ತೆ. ಯಾರಿಂದ ಬಂದಿದ್ದು ಈ ಕಾರ್ಟೂನ್ ಅಂದರೆ ನಮ್ಮನೆ ಪ್ರೇಕ್ಷ ಇದ್ದಾಳಲ್ವಾ, ಅವಳಿಗೆ ತೋರಿಸಿ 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 ನಮಗೂ ರೂಢಿಯಾಗಿ ನಾವು ಊಟ ಮಾಡಬೇಕಾದ್ರೆ ಏನೋ ಒಂದು ಮಾಡಬೇಕಾದ್ರೆ ಮಾಡ್ತೀನಿ. ಒಂದು ಮೂರು ಇಲ್ಲಿ ನೋಡಿ ನೋಡಿ, ಸುಮ್ಮನೆ ಇರಲ್ಲ ಅಲ್ಲ ನೀನು, ಸುಮ್ಮನೆ ಇರಲ್ಲ ಅಲ್ಲ ನೀನು, ಎಲ್ಲ ಬೇಕು ಗೈಸ್. ಇರಿ ಬಜ್ಜಿ ಮಾಡಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಹಸಿಟ್ಟು ಕಲ್ಸ್ಕೊಳ್ತಾ ಇದ್ದೀನಿ. ಸೊ ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ಆ್ಯಂಡ್ ಚಿಲ್ಲಿ ತರ್ತೀನಿ ಒಂದು ಮಿನಿಟ್. ಸೊ ಇದಕ್ಕೆ ವಾಟರ್ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ ಫುಲ್ಲು. ಸೊ ಇಷ್ಟೇ. ಆ್ಯಂಡ್ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಸುಮ್ಮನೆ ಶೋ ಆಫ್ ಮಾಡ್ತಾ ಇದ್ದೀನಿ ತೋರಿಸ್ಬಿಟ್ಟು, ಬಟ್ it's okay. ನನಗೆ ಇದು ಕೂಡ ತೋರಿಸ್ಕೋಬೇಕನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಮಿಕ್ಕಿದೇನಿಲ್ಲ. ಇನ್ನೊಬ್ರು ನೋಡಿ ಜಿಜ್ಜಗ್ಲು ಹೊರ್ತವ್ರಿ, ಯಪ್ಪ ದೇವ. ಸೊ ಯಾ ಇದು ಕಲ್ಸ್ಕೊಂಡಾದ್ಮೇಲೆ ಎಣ್ಣೆ ಬಿಟ್ಬಿಟ್ಟು ತಿನ್ನೋಣ. ಗುರು.
ಅಯ್ಯೋ ನಿಂತ್ಕೊ. ಅಯ್ಯೋ, ಆಂಗಲ್ ವೈಸ್ ನಿಂತ್ಕೊಳ್ತಾ ಇದ್ದಾಳೆ ಗೈಸ್ ಸ್ವಲ್ಪ. ಯಾಕೆ ಅನ್ಸುತ್ತೆ. ಈ ಎಣ್ಣೆ ಕಾಯ್ದಿದೆ, ರೆಡಿ ಆಗಿದೆ. ಒಂದೊಂದಾಗಿ ಬಿಡೋಣ. ಇದು ಬೆಳಗ್ಗೆ ಮಾಡಿ ತಿನ್ನೋಣ ಅಂದ್ರೆ ಶೆಕೆ, ಅಡುಗೆ ಮನೆ ಕುತ್ಕೊಳ್ಳಕ್ಕೂ ಆಗಲ್ಲ, ನಿಂತ್ಕೊಳ್ಳಕ್ಕೂ ಆಗಲ್ಲ. ಸೊ ಮಳೆ ಬರೋ ಟೈಮಲ್ಲಿ ಹಾಕೊಂಡು ತಿನ್ನಿ ಬಿಡೋಣ. Start, get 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 start. First ಒಂದು ಬಿಡೋಣ. ತುಂಬಾ ದಿನ ಆಯ್ತು ತಿಂದಿ ಬಜ್ಜಿನ. ಸೊ ಯಾ, ಆಲ್ರೆಡಿ ಎಲ್ಲ ಚೆನ್ನಾಗಿ ಮ್ಯಾಶ್ ಹಾಕಿ ತಾತ ಗೊತ್ತಿದೆ. ತುಂಬಾ ದಿನ ಆಯ್ತು ಪ್ರಿಪೇರ್ ಮಾಡಿ. ಈಚೆ ತಿಂಡಿ ತಿಂಡಿ ಅಭ್ಯಾಸ, ಒಳಗೆ ಮನೇಲಿ ಮಾಡಿ ತುಂಬಾ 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 ದಿನ ಆಯ್ತು. ಸೊ ತೋರಿಸ್ತೀನಿ, ವಾಟರ್ ಹಾಕ್ಬಿಟ್ರೆ ಚುಡಕರ ಅಂದ್ಬಿಡುತ್ತೆ. ತೋರಿಸ್ತೀನಿ ನೋಡಿ. ಯಾ, ಪರ್ಫೆಕ್ಟ್. ಇನ್ನ ಬೈಬೇಕು, ಬಟ್ ಪರ್ಫೆಕ್ಟ್ ಆಗಿದೆ. ತಿಂದ್ಬಿಟ್ಟು ಹೇಳ್ತೀನಿ. ಇನ್ನ ಎಷ್ಟಿದೆ ಮಾಡೋದು, ಮಾಡ್ಬೇಕು ಗೈಸ್. ಸಿಗ್ತೀನಿ ರೀ ಮಾಡ್ಬಿಟ್ಟು. ಫೈನಲಿ ಡನ್. ನನ್ನ ಸರ್ಕಸ್ ಗಿಸ್ಕಸ್ ಏನೇನೋ ಮಾಡ್ಕೊಂಡು ಮಾಡಿದ್ದೀನಿ. ಇವಾಗ ಕಲ್ಕೊಂಡ್ ಕೊಡೋಣ ಆ್ಯಂಡ್ ನಾನು ತಿನ್ನೋಣ. ಜೊತೆಗೆ ಇವರು ಇವರು ಎಲ್ಲಿ ಕಾಣಿಸ್ತಲ್ಲ, ಇವರು ಕಾಯ್ತಿದ್ದಾರೆ. So yeah, let's eat, come guys. Finally ಅದು ಅವಳಿಗೆ ಇದು ನನಗೆ ತಿನ್ನೋಣ ಬನ್ನಿ, ಕೇಳೋಣ ರಿವ್ಯೂ ಹೇಗಿದೆ ಅಂತ. ನನ್ನ ಪಾಲ್ ಇದೊಂದೇ ಇರೋದು, ಅವಳ ಪಾಲ್ ಕೊಟ್ಬಿಟ್ಟೆ. ಸೊ ಇವಾಗ ಕೇಳಬೇಕು ಹೆಂಗಿದೆ ಅಂತ. ತಿನ್ನ ತಿನ್ನ.
ಹೋಗ್ತಿರು ಹೊಡಿತೀನಿ ನಿದ್ದೆ ವಿಡಿಯೋ ಮಾಡೋದು.
ಚೆನ್ನಾಗಿ ತಿನ್ ಫಸ್ಟ್, ಆಮೇಲೆ ಹೇಳು. ಸಬ್ಬ ಸಪ್ಪೆ ಸಪ್ಪೆ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊ. ಒಟ್ಟಲ್ಲಿ ಚೆನ್ನಾಗಿ ಮಾಡಿದ್ದೀನಿ. ಖಾರ ಇಲ್ಲ ಬಜ್ಜಿ. ಚೆನ್ನಾಗಿಲ್ಲ.
ಇಲ್ಲ.
ಸುಳ್ಳು ಹೇಳ್ತಲ್ಲ ಗೈಸ್. ಆ್ಯಕ್ಚುಲಿ ಚೆನ್ನಾಗಿದೆ, ಸ್ವಲ್ಪ ಉಪ್ಪು ಕಮ್ಮಿ ಆ್ಯಂಡ್ ಮೆಣಸಿನ್ಕಾಯಿ ಕೂಡ ಅಷ್ಟು ಖಾರ ಇಲ್ಲ. ಸೊ ಯಾ, ತಿನ್ಬೋದಷ್ಟೇ. ನಾನು ಇಷ್ಟಾದರೂ ಮಾಡ್ಕೊಟ್ಟಿದ್ದೀನಿ, ನಾನು ಖುಷಿ ಪಡಬೇಕು ಅವಳು.